Hi friends, welcome back to my channel. ನಿನ್ನೆ ಬೆಳಗ್ಗೆ ಎಲ್ ಐ ಸಿ ಕಟ್ಟೋಣ ಅಂತ ಹೋಗಿದ್ವಿ. ಅಲ್ಲಿ ರೈಲ್ವೆ ಟ್ರ್ಯಾಕ್ ಹತ್ರ ಹೋಗಿ ಒನ್ ಅವರ್ ಎರಡು ಅವರ್ ಕಾಯ್ತಲೋ ಟಿಕೆಟ್ ಕೊಡ್ತಲೋ. ಅವಾಗ ಹೇಳ್ತಾರೆ ಟಿಕೆಟ್ ಕೊಡ್ತಲೋ, ತುಮಕೂರ್ಗೆ ಹೋಗಲ್ಲ ರೈಲ್ವೆ ಟ್ರ್ಯಾಕ್, ಇದು ರೈಲು, ಇದು ರೈಲ್ವೆ ಗೊಲ್ಲಳಿಗೆ ತನಕ ಹೋಗುತ್ತೆ, ಆ ಕಡೆ ವರ್ಕ್ ಆಗ್ತೈತೆ ಅಂತ ಹೇಳಿ ತಿರ್ಗಿ ವಾಪಸ್ಸು ಟಿಕೆಟು ಇಸ್ಕೊಂಡು ಅಮೌಂಟ್ ವಾಪಸ್ ಕೊಟ್ಟರು. ಅದಕ್ಕೆ ವಾಪಸ್ ಬಂದುಬಿಟ್ವಿ ಮನೆಗೆ. ನಾಳೆ ಹೋಗೋಣ ಅಂತ ಹೇಳಿದ್ರೆ ನಮ್ಮ ಮನೆಗ್ಲರು ಇಲ್ಲ ಇವಾಗ ಬಸ್ಗೆ ಹೋಗೋಣ, ಬಸ್ಸಾಗ ಕಟ್ಟು ಬರೋಣ ಅಂದರೆ ಅಲ್ಲಿ ಕಟ್ಟೋಕ್ಕಲ್ಲಿ ಬಸ್ ಸ್ಟ್ಯಾಂಡ್ ಆಗ್ಲಿದ್ದ ಒಂದು ಎರಡು ಕಿಲೋಮೀಟ್ರ್ ಆಗ್ತೈತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ನಾನು ಹೋಗೋದು ಬೇಡ, ಬೆಳಗ್ಗೆ ಹೋಗೋಣ ಸೇಮ್ ಟೈಮ್ಗೆ ಟ್ರೈನ್ಗೆ ಅಂತ ಹೇಳಿ ಇವಾಗ ತಾನೇ ಬೆಳಗ್ಗೆ ಎಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ವಿ. ನಮ್ಮಮ್ಮ ಮಾತಾಡ್ತೈತೆ ನೋಡಿ,
ನೋಡಿ, ನಂಗೆ ಗಂಡಂಗೆ ಎಣ್ಣೆ ತಂದಿದ್ದೀನಿ, ಕುಡೀಲಿ ಪಾಪ, ಧೈರ್ಯ ಬರಲಿ.
ನಿಜ ನಿಜಾಗಿ ತಂದು ಕೊಟ್ಟರೆ ಕುಡಿತೀನಿ, ನೀನು ಬುಡ್ ಬುಡಕ್ಕೆ ಕೊಟ್ಟರೆ ಯಾರು ಅದು ಯಾರು.
ವುಡ್ವರ್ಡ್ಸ್ ಫ್ರೆಂಡ್ಸ್, ವುಡ್ವರ್ಡ್ಸ್ ಹಾಯ್. ಡ್ರಾಮಾ ರಾಜ ಒಂದು ವರ್ಷದಿಂದ ಹೇಳ್ತಾನೆ ಕರ್ಕೊಂಡೋಗ್ತೀನಿ ಕರ್ಕೊಂಡೋಗ್ತೀನಿ ಅಂತ. ಇವತ್ತು ಟೈಮ್ ಬಂದೈತೆ, ಇವತ್ತು ಕರ್ಕೊಂಡು ಹೋಗ್ತಿದ್ದಾರೆ. ನಿನ್ನೆ ಹೋಗಿ ಕಾದು ಕಾದು ಏಳುವರೆಗೆ ಹೋಗಿದ್ದೀವಿ, ಒಂಬತ್ತು ಮುಕ್ಕಾಲವರೆಗೆ ಕಾದ್ಮೇಲೆ ಅಯ್ಯೋ ಟ್ರೈನ್ ಬರಲ್ಲ ರೈಲುಗಳಿಗೆ ಲಾಸ್ಟು ಅಂದ್ಬಿಟ್ಟು ಅಲ್ಲಿ ಮುಂದ್ಗಡೆ ಕೆಲಸ ಐತಂತ ವಾಪಸ್ ಬಂದ್ವಿ ಕಾದು ಕಾದು. ನಮ್ಮನೆ ಹತ್ರ ದೊಡ್ಡ ಮರ ಬಿದ್ದೋಗೈತೆ, ತೋರಿಸುತ್ತೆ ನೋಡಿ ಗುರು.
ಇಲ್ಲಿ ನೋಡಿ, ಅದೇ ಮರ, ದೊಡ್ಡ ಮರ. ಇಷ್ಟು ದಿವಸ ಬಿಸಿಲಿಗೆ ಹಸುಗಳಿಗೆಲ್ಲ ನೆರಳು ಹೆಂಗಿರೋದು ಗೊತ್ತಾ? ಇವಾಗ ನೋಡಿದ್ರೆ ಇದು ಬೆಳಗ್ಗೆ ಬಿದ್ದೋಗೈತೆ ಮರ. ಸೀಮ್ ಜಾಲಿ ಮರ, ಇದು ಜಾಲಿ ಮರ ಅಂತ ಬಿದ್ದೋಗ್ಬಿಟ್ಟೈತೆ ಇವಾಗ ಹಸುಳದು. ಹೆಂಗೋ ಇವಾಗ ಮಳೆಗಾಲ, ಆಮ್ಯಾಗ ಬಿಸಿಲು ಕಾಲದಾಗೆ ಸ್ವಲ್ಪ ತೊಂದರೆ ಆಗುತ್ತೆ, ಬಿಸಿ ಜಾಸ್ತಿ ಇರುತ್ತೆ.
ಫ್ರೆಂಡ್ಸ್, ಇಲ್ಲಿ ಎದುರುಗಡೆ ಕಾಣಿಸ್ತಿದೆ ದೊಡ್ಡ ಮರ ನೋಡಿ, ಬಿದ್ದೋಗಿದೆ. ಪಾಪ ಅವ್ರು ಹಸು ಕಟ್ಟಾಕ್ತಾರಲ್ಲ, ಅದಕ್ಕೋಸ್ಕರ ಕಡಿತಾವ್ರೆ. ಓಡಾಡೋಕ್ಕೂ ದಾರಿ ಇಲ್ಲ ಹಸುಗೂ ಏನಕ್ಕೂ, ಅದಕ್ಕೆ ಕಡಿತಾವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ಗುರು ನೋಡಿ ಫ್ರೆಂಡ್ಸ್, ಬೀಗ ಹಾಕ್ತಾನೆ ಫ್ರೆಂಡ್ಸ್, ಹಾಕ್ತಾವ್ರೆ ಹಾಕ್ತಾವ್ರೆ. ಓಯ್ ಆಯ್ ಮಾಡಿ ನಮ್ಮ ಫ್ರೆಂಡ್ಸ್ಗೆ, ಏನು ಹಂಗೆ ಹೋಗ್ತಿದೀಯಾ?
ಬಾ ಹೋಗೋಣ, ಟೈಮ್ ಆಯ್ತು.
ಗೂಳಿ ಗೂಳಿ ಹೋದಂಗೆ ಹೋಯ್ತೀಯ ಗೂಳಿ. ಯಾರೆಲ್ಲ ವಿಡಿಯೋ ನೋಡ್ತಿಲ್ಲ, ವಿಡಿಯೋ ಯಾರೆಲ್ಲ ವಿಡಿಯೋ ನೋಡ್ತಾ ಇಲ್ಲ, ವಿಡಿಯೋ ನೋಡಿ ಫ್ರೆಂಡ್ಸ್. ಯಾಕೆ ಫ್ರೆಂಡ್ಸ್ ನೋಡ್ತಾ ಇಲ್ಲ? ವಿಡಿಯೋಸ್ ಆಗ್ತಿಲ್ಲ ಇವಳು ಅಂತ ವಿಡಿಯೋ ನೋಡ್ತಾ ಇಲ್ವಾ? ಹಾಕ್ತೀನಿ ಫ್ರೆಂಡ್ಸ್ ಇನ್ನು ಮುಂದೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಫ್ರೆಂಡ್ಸ್ ವಿಡಿಯೋ ನೋಡ್ತಿಲ್ಲ ನೋಡಿ ಫ್ರೆಂಡ್ಸ್. ಮಳೆ ಬಂದರೆ ನಮ್ಮ ರೋಡು ಅಲ್ಲೋಲ ಕಲ್ಲೋಲ, ಅದಕ್ಕೆ ಬೇಜಾರಿಲ್ಲ ಓಡಾಡೋಕ್ಕೆ. ಎಷ್ಟು ಇರುತ್ತೆ ಅಂದರೆ ಚಾಕ್ಲೇಟು ಡೈರಿ ಮಿಲ್ಕ್ಗೆಲ್ಲ ರೋಡಲ್ಲೇ ಇರುತ್ತೆ ನೋಡಿ. ಪಾಚಿ ಕಟ್ಟಿಬಿಟ್ಟಿದೆ ನೀರು, ಹಿಂಗಿರುತ್ತೆ. ಯಾಕಪ್ಪ ಇದಕ್ಕಿದ್ದಂಗೆ ಯಾಕೆ ಆಗೋಯ್ತು ನೋಡಿ ಫ್ರೆಂಡ್ಸ್.
ಈ ಕಾಲು ಹಿಂಗೆ ಒಳಗೆ ಕೇಳಿ.
ಮುಂದ್ಗಡೆ ನಾಲ್ಕು ಜನ ಕುತ್ಕೊಂಡು ಹೋಗ್ತಿದೀವಿ. ಈರಮ್ಮಕ್ಕ, ನಾನು, ಯಜಮಾನ್ರು, ನಮ್ ಗುರು ಮತ್ತೆ ಮಗ, ಇಷ್ಟು ಜನ ಹೋಗ್ತಾ ಇದೀವಿ. ಬಂದು ಟಿಕೆಟ್ ತೊಗೊಂಡ್ವಿ ಫ್ರೆಂಡ್ಸ್. ಒಂಬತ್ತು ಮುಕ್ಕಾಲಿಗೆ ಬರ್ತಾ ಇದೆ ಅಂತೆ ಟ್ರೈನು. ಈಗ ಒಂಬತ್ತು ಹೊತ್ತಾಗಿದೆ. ಗುರು ಅವ್ರ ಫ್ರೆಂಡ್ಸ್ ಬಂದಿದ್ರಂತೆ, ಗಾಡಿ ಬಿಟ್ಬಿಟ್ಟು ಅಲ್ಲೇ ಮಾತಾಡ್ತಿದ್ದಾರೆ. ಗೋಕುಲ್ ಕೂಡ ಅವ್ರ ಜೊತೆ ಇದ್ದಾರೆ, ಇನ್ನೇನು ಬರ್ತಾರೆ ಅವರು. ನೆಕ್ಸ್ಟ್ ಆ ಕಡೆ ಹೋಗಬೇಕು, ಅವ್ರು ಬಂದಮೇಲೆ ಹೋಗೋಣ ಅಂತ. ಇನ್ನು ಇವಾಗ ಹತ್ತು ಮುಕ್ಕ ಒಂಬತ್ತು ಮುಕ್ಕಾಲಲ್ವ, ಅದಕ್ಕೇ ಕಾಯ್ತಾ ಇದ್ವಿ ಇಲ್ಲಿ ಕುತ್ಕೊಂಡು. ಫ್ರೆಂಡ್ಸ್ ಬಂದು ಕುತ್ಕೊಂಡಿದ್ವಿ ಟ್ರೈನಲ್ಲಿ. ನೋಡಿ ಜ್ಯೂಸ್ ಕುಡಿತವ್ರೆ. ಇಲ್ಲಿ ಅಮ್ಮ ಎದುರುಗಡೆ ಕುತ್ಕೊಂಡವ್ರೆ. ಖಾಲಿದೆ, ಆರಾಮಾಗಿ ಹೋಗ್ಬೋದು.
ಇಲ್ಲಿ ನೋಡಿ ನನ್ನ ಮಗ ಐಸ್ ಐಸ್ ಅಂತ ಕಚ್ಚಿ ಕುಡಿ ಹಂಗ.
ಮಗು ಕುಡಿಯೋದು ಅಷ್ಟೊಂದು ಸೇಫ್ ಅಲ್ಲ ಫ್ರೆಂಡ್ಸ್, ಹೇಳಿದ್ರೆ ಕೇಳೋದೇ ಇಲ್ಲ ಇವ್ನು.
ಹ್ಞೂ ದೊಡ್ಡವ್ರು ಕುಡಿಬೋದು, ತೆಗಿ.
ಅಷ್ಟು ಒಳ್ಳೇದಲ್ಲ ಮಕ್ಕಳು. ಕೊಡು ಒಂದು ನಿಮಿಷ, ಒಂದು ನಿಮಿಷ ಕೊಡು, ಒಂದು ನಿಮಿಷ ಕೊಡು, ಒಂಚೂರು ಕೊಡು ಬಂಗಾರ.
ಖಾಲಿ ಮಾಡಿ ವಿಷಯ ಕುಡಿರ್ಬೇಕು. ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಗಾಡಿ ಹತ್ತಿದ್ವಿ. ಅವಾಗ ಬಂದು ಒನ್ ಅವರ್ ಆಯಿತು, ಎಂಟು ಮುಕ್ಕಾಲಿಗೆ ಬಂದ್ವಿ. ಇವಾಗ ಟೈಮ್ ಎಷ್ಟಾಗೈತೆ? ಇವಾಗ ಅವಾಗ ಹತ್ತು ಗಂಟೆ ಆಗೈತೆ. ಒಂದು ಐದು ನಿಮಿಷ ಆಯಿತು ಟ್ರೈನ್ ಬಂದು. ನನ್ನ ಮಗ ಪಾಪ ಜ್ಯೂಸ್ ತಗೊಬಂದರೆ ಅಳ್ತಾ ಇದ್ದಾನೆ, ಕುಡ್ಸಿ ಕುಡ್ಸಿ ಅಂತ. ಅವಾಗ ಕುಡ್ದೇನು ಸ್ವಲ್ಪ, ಆದರೂ ಕುಡ್ಸಿ ಕುಡ್ಸಿ ಅಂತ ಇದ್ದಾರೆ. ಇನ್ನೂ ಟ್ರೈನ್ ಇನ್ನೂ ಮೂವೇ ಆಗ್ತಾ ಇಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿದ್ದ ಇನ್ನೂ ಒನ್ ಅವರ್ ಬೇಕಾಗುತ್ತೆ ಹೋಗೋಷ್ಟೊತ್ತಿಗೆ. ಏ ಮಾತಾಡುಮ
ಯಾಕೋ ಒಂಥರ ಇದೆ ಫ್ರೆಂಡ್ಸ್ ಇವತ್ತು.
ಗೋಕುಲ್, ಹಾಯ್ ಮಾಡು ಬಂಗಾರೆ. ಓಯ್ ಗೋಕುಲ, ಇಲ್ಲ ಹಾಯ್ ಮಾಡು.
ಬಿಡು, ಆಫ್ ಮಾಡು,
ಹಾಯ್ ಫ್ರೆಂಡ್, ಹಾಯ್ ಫ್ರೆಂಡ್ಸ್ ಅನ್ನು ಸಿಟ್ಟು ಸಿಟ್ಟು ಬಂದಿದೆ ನನ್ನ ಮಗ್ಗೆ.
ಆಫ್ ಮಾಡು.
ಹಾಯ್ ಮಾಡು ಬಂಗಾರಿ. ಸರಿ ಫ್ರೆಂಡ್ಸ್, ಆಮ್ಯಾಗ ಸಿಗೋಣ. ಇವಾಗ ಹಾಯ್ ಮಾಡು.
ಬಂದ್ವಿ ಫ್ರೆಂಡ್ಸ್, ಇವಾಗ ಟ್ರೈನ್ ಇಳಿದು ಸ್ವಲ್ಪ ಮುಂದೆ ಬಂದ್ವಿ. ಈಗ ಹೋಗ್ಬೇಕು ನಡ್ಕೊಂಡು. ಎಷ್ಟು, ಒಂದು ಅರ್ಧ ಕಿಲೋಮೀಟ್ರ್ ಆಯ್ತಾ?
ಒಂದೂವರೆ ಕಿಲೋಮೀಟರ್
ಒಂದೂವರೆ ಕಿಲೋಮೀಟ್ರ್ ಇದೆ ಅಂತೆ. ಜ್ಯೂಸ್ ಖಾಲಿ ಆಯಿತು ಎರಡು, ಅದು ಯಾವ್ದೋ ಬೋಂಡ ಬಜ್ಜಿ ಏನದ ಮದ್ದು ರೋಡೆ ಹೋಯ್ತು, ಒಂದು ಗಿರ್ಮಿಟ್ಟು ಹೋಯ್ತು, ಅನ್ನ ಸಾರು ಗೊಜ್ಜು ಹೋಯ್ತು ಹೊಟ್ಟೆಗೆ.
ಮಧುರಡ.
ನೆಕ್ಸ್ಟ್ ನಡ್ಕೊಂಡು ಹೋಗೋದೆ ಒಂದೂವರೆ ಕಿಲೋಮೀಟ್ರು. ಹೋಗಿ ಕಟ್ಟಿ ಮತ್ತೆ ಇದಕ್ಕೆ ವಾಪಸ್ ಬಂದು ಟ್ರೈನ್ಗೆ ಹೋಗ್ಬೇಕು.
ಅದೇನೋ ಊಟ ಎಷ್ಟು ತಿಂದ್ರು ತಿನ್ಬೇಕು ಅನ್ನಿಸ್ತೈತೆ. ತಿಂಡಿ ಐಟಮ್ ಊಟ ಬಕತ್ತಿರೋ ಅನ್ಸ್ತೇನೆ ನಾನು.
ನೋಡಿ ಫ್ರೆಂಡ್ಸ್, ಬಕಾಶೂರ ಬಕಾಶೂರ ವಂಶದವರು ತಿಂತಾನೆ ಇರ್ತಾರೆ.
ಹಾಂ
ಮನೆಗಿದ್ರೆ ಹಂಗೆ ಫ್ರೆಂಡ್ಸ್, ಅದು ಮಾಡು ಇದು ಮಾಡು ಅಂತ ಮಾಡ್ತಿದ್ದಂಗೆಲ್ಲ ತಿನ್ನೋದು. ಮತ್ತೆ ತಿಂದಾದ್ಮೇಲೆ ನಾನು ಹೋಗಿ ಅಡುಗೆ ಮನೆಗೆ ಇಕ್ಕಿದ್ಮೇಲೆ ಪುಟ್ಟು ಚಿಕ್ಕ ಹುಡುಗರು ಇರ್ತಾರಲ್ಲ, ಹಂಗೆ ಹೋಗೋದು, ಅಡುಗೆ ಮನೆಗೆ ಹೋಗೋದು, ಸ್ಪೂನ್ ತಗೊಂಡು ಬಾಯಲ್ಲಿ ಹಾಕೊಂಡು ಬಾಕೊಂಡು ಹೋಗೋದು.
ಮೊಬೈಲ್ ಇನ್ನೊಂದು ಸ್ವಲ್ಪ ಮ್ಯಾಕ್ ಹಿಂಗಲ್ಲ. ಹಾಂ,
ಬರೀ ತಿನ್ನೋದೇ ಕೆಲಸ. ನಾನು ಮನೇಲಿದ್ರೆ ಜಾಸ್ತಿ ಸಾಂಬಾರು ಐಟಮೇ ಮಾಡಕ್ಕೆ ಬಿಡ್ತೀನಿ, ಇಲ್ಲ ಏನೋ ಸೊಪ್ಪು ನೀರು ಥರ ಕಾಳು ಮಾಡಾಕ್ತೀನಿ. ಅಡುಗೆ ಮನೆಗೆ ಹೋಗೋದು, ಸ್ಪೂನ್ ತಗೊಂಡು ಬಾಯಲ್ಲಿ ಹಾಕೊಂಡು ತಿನ್ಕೊಂಡು ತಿನ್ಕೊಂಡು ಬರೋದು. ಯಾವ್ದೋ ಬಕಾಸುರ ವಂಶದಿದು.
ಲೆಫ್ಟ್ ಸೈಡ್ ಸ್ವಲ್ಪ
ಚೆನ್ನಾಗೈತೆ, ಮಳೆ ಬಂದೈತಲ್ಲ ಹಂಗಾಗಿ ಚೆನ್ನಾಗೈತೆ ವೆದರು.
ಹ್ಞೂ
ಬಿಸಿಲು ಅಷ್ಟೊಂದಿಲ್ಲ.
ಬಿಸಿಲಿಲ್ಲ, ಬಿಸಿಲಿದ್ದಿದ್ರೆ ಇಷ್ಟೊತ್ತಿಗೆ ಸೆಕೆ.
ನಮ್ಮನೆ ಹತ್ರ ಮರ ಬೇರೆ ಬಿದ್ದೋಗ್ಬಿಟ್ಟಿದೆ, ಅದಕ್ಕೆ ಎಷ್ಟೊಂದು ಹಸುಗಳು ಕಟ್ಟಾಕ್ತಾ ಇದ್ರು. ಚೆನ್ನಾಗಿರೋದು. ಆಯ್ ಇರಮಕ್ಕೋ, ಯಾವ್ರಕ್ಕೋ ಹಿಂದ್ಗಡೆ ಬರ್ತಿದೀಯ?
ಬೆಳ್ತಂಗಡಿ ಬೆಳ್ತಂಗಡಿ
ಧರ್ಮಸ್ಥಳ ಬೆಳ್ತಂಗಡಿನೇ ನಿಮ್ದ? ನಮ್ದು ಗಂಗಾವತಿ. ಗಾಯಿ ಅಪ್ಪಂದು ಬ್ಯಾಂಗ್ಳೂರು ಅಲ್ಲ, ಮದ್ಗೆರೆ ಹತ್ರ ಮಡಕ್ಷಿರ.
ಅಯ್ಯ ಬೆಂಗಳೂರು ಕಡೆ ನಮ್ಮದು.
ಬೆಂಗಳೂರೇ? ಈ ಅಪ್ಪನ್ ಬೆಂಗಳೂರು, ನಮ್ದಲ್ಲಪ್ಪ ಬೆಂಗಳೂರು.
ಸಾಕು
ಬಾಯ್ ಬಾಯ್ ಫ್ರೆಂಡ್ಸ್, ಅಲ್ಲಿಗೆ ಹೋಗಿ ಬಂದು ಏನಾಯ್ತು ಏನಿಲ್ಲ, ಹಿಂದೆ ಜನ್ಮದ್ದು ಮುಂದೆ ಜನ್ಮದ್ದು ಅಂತ ಎಲ್ಲ ಹೇಳ್ಕೊಂತೀನಿ ನಿಮ್ಮ ಹತ್ರ. ಇವಾಗ ಈ ಜನ್ಮದ್ದು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಹೋಗಿ ಬಂದು ಏನೇನು ಜನ್ಮ ಇದ್ದು ಜಾಲಾಡಿದ್ರು, ಏನು ಹೇಳಿದ್ರು, ಬೈದ್ರ ಇಲ್ಲ, ಇಷ್ಟು ವರ್ಷ ಕಟ್ಟಿಲ್ಲ ಅಂತ ಹೇಳ್ತೀನಿ.
ನಾವು ಇಷ್ಟು ದೂರ ಅಲ್ಲಿದ್ದೆ ಇಷ್ಟೊತ್ತಾಗ್ಯದ ಬರೋಷ್ಟೊತ್ತಿಗೆ ಹಾಫ್ ಡೇ. ಅಲ್ಲಿ ಕರೆಕ್ಟಾಗಿ ಐದು ನಿಮಿಷನೂ ಆಗಲ್ಲ ನೋಡಿ ಫ್ರೆಂಡ್ಸ್.
<laughs> ಹೌದು ಕಾಂತ, ಹಂಗೆ ಕಾಂತ. ಬಂದ್ವಿ ಫ್ರೆಂಡ್ಸ್, ಗುರು ಕಟ್ತಾ ಇದ್ದಾರೆ ಅಲ್ಲಿ, ಫಾರಮ್ ಎಲ್ಲ ನೋಡ್ಕೊಂತವ್ರೆ. ನಮ್ಮದೇ ಅಮ್ಮ ಇದು, ನಿಂದೇ ಇದು.
ಹ್ಞೂ
ಹ್ಞೂ ಫ್ರೆಂಡ್ಸ್, ದುಡ್ಡು ಹಾಕಿಲ್ವ ಇವರು? ಎಲ್ ಐ ಸಿ ಕಟ್ಟಲ್ವಾ? ನಮ್ಮದೇ ಬ್ಯಾಂಕು, ಅಂದರೆ ನಮ್ಮದಲ್ಲ ಬ್ಯಾಂಕ್ ಅವ್ರದ್ದು. ದುಡ್ಡು ಕಾಟಕ್ಕೆ ಬಂದಿರೋದು ನಾವು, ಆದರೆ ನಮ್ಮದು ದುಡ್ಡು ಐತಲ್ಲ ಇಲ್ಲಿ. ಹೆಣ್ಣು ಮಗು ಹೆಣ್ಣು ಮಗು. ತುಮಕೂರಿಗೆ ಬಾಯ್ ಬಾಯ್, ಬೆಂಗಳೂರಿಗೆ ಹಾಯ್ ಹಾಯ್. ಹೇಳು,
ನೋಡಿ ಫ್ರೆಂಡ್ಸ್, ತುಮಕೂರು ರೈಲ್ವೆ ಸ್ಟೇಷನ್ ಇದು.
ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋದಲ್ಲಿ.
ಮಳೆ ಬಂದಿರೋದಕ್ಕೆ ವಾತಾವರಣ ಇವಾಗ ತಾನೇ ಬಿಸಿಲು ಇನ್ನ ಇವಾಗ ತಾನೇ ಬರ್ತೈತೆ. ಇಷ್ಟೊತ್ತು ನಾವು ಹೋದಾಗ್ಲಿದ್ದ ಎಷ್ಟು ವಾತಾವರಣ ತಣ್ಣಗಿತ್ತು ಗೊತ್ತಾ. ಒಂದ್ಸರಿ ಹಿಂಗೆ ಮೊಬೈಲ್ ಹೊರಗಡೆ ಇಕ್ಕಿದ್ರೆ ಗಾಳಿಗಲ್ಲ ಏನಕ್ಕನ್ನ.
ಗಾಳಿ ಬಿದ್ದೋದ್ರೆ.
ಅದೇ ನೋಡಿ friends, bypass, Tumakuru bypass. Train ಅವಾಗ ಟ್ರ್ಯಾಕ್ ಚೇಂಜ್ ಮಾಡ್ತೈತೆ.
ಹಾಂ ಹಾಂ ಮತ್ತೆ ಎಲ್ಲಿನ ಏರಿಯಾದಾಗ ಇದೆಯಾ? ಹಾಂ.